ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. Welcome back to my YouTube channel Riyanshiivlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ನಾನು ಹಾಗೇನೆ ತುಂಬಾ ಚೆನ್ನಾಗಿದ್ದೇನೆ. ಹಾಗಾದರೆ ಇವತ್ತಿನ ವ್ಲಾಗನ್ನು ಶುರು ಮಾಡೋಣ. ಇವತ್ತಿನ ವ್ಲಾಗಲ್ಲಿ ನಾನು ನೋಡಿ ತೆಂಗಿನ ಗರಿಕೆಯಿಂದ ಗುಲಾಬಿ ಹೂವನ್ನು ಯೂಟ್ಯೂಬ್ ಶಾರ್ಟ್ಸಲ್ಲಿ ಹಾಕಿದ್ದೇನೆ. ಆದರೆ ಅದನ್ನು ಹೇಗೆ ಮಾಡೋದು ಅಂತ ನಾನು ತೋರಿಸಿರಲಿಲ್ಲ. ಇವತ್ತಿನ ವಿಡಿಯೋದಲ್ಲಿ ತೆಂಗಿನ ಗರಿಕೆಯಿಂದ ಗುಲಾಬಿ ಹೂವನ್ನು ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೇನೆ. ನೋಡಿ, ಇಲ್ಲಿ ನೀವು ತೆಂಗಿನ ಗರಿಕೆಯಿಂದ ಗುಲಾಬಿ ಹೂವನ್ನು ತುಂಬ ನೀಟಾಗಿ ಮಾಡಬೇಕು ಅಂತಂದರೆ, ಹೂವು ಚೆನ್ನಾಗಿ ಬರಬೇಕು ಅಂದರೆ ಸ್ವಲ್ಪ ಎಳೆಯ ಎಲೆಯನ್ನು ತಗೊಳ್ಬೇಕಾಗ್ತದೆ. ತುಂಬ ಬೆಳೆದಿರುವ ಎಲೆ ಅಥವಾ ಒಣಗಿರುವ ಎಲೆಯಿಂದ ಹೂವನ್ನು ಮಾಡಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ, ಅಂದರೆ ಅಷ್ಟೇನು ಚೆನ್ನಾಗಿ ಬರುವುದಿಲ್ಲ. ಆದರೆ ಈ ರೀತಿಯಾಗಿ ಸ್ವಲ್ಪ ಎಳೆಯ ಎಲೆಯನ್ನು ತಗೊಂಡ್ರೆ ಮಾಡಲಿಕ್ಕೆ ಚೆನ್ನಾಗಾಗ್ತದೆ. ಎಳೆಯ ಎಲೆ ಅಂದರೆ ತುಂಬ ಎಳೆಯಿತ್ತು ಅಂದರೆ ಹಳದಿ ಕಲರಿದ್ದು ಬರ್ತದಲ್ಲ, ಆ ರೀತಿಯದ್ದು ಬೇಡ. ಸ್ವಲ್ಪ ಬಲ್ತಿರೋದು ಅಂದರೆ ಚಿಗುರಾಗಿರ್ತದಲ್ಲ ಅಂಥ ಎಲೆಯನ್ನು ತಗೊಳ್ಬೇಕಾಗ್ತದೆ. ನೋಡಿ, ನಾನಿಲ್ಲಿ ಸ್ವಲ್ಪ ತೆಂಗಿನ ಗರಿಕೆಯನ್ನು ತಗೊಂಡು ಇಟ್ಕೊಂಡಿದ್ದೇನೆ. ಅದರಲ್ಲಿ ಒಂದು ತೆಂಗಿನ ಗರಿಕೆಯನ್ನು ಮಧ್ಯದಲ್ಲಿ ಚಾಕುವಿನಿಂದ ಸ್ಪ್ಲಿಟ್ ಮಾಡ್ತಾ ಇದ್ದೇನೆ. ನೋಡಿ, ಈ ತೆಂಗಿನ ಗರಿಕೆ ಉಂಟಲ್ಲ, ಅದರಲ್ಲಿ ಕಡ್ಡಿ ಇರ್ತದಲ್ಲ, ಅದನ್ನು ಬೇರ್ಪಡಿಸ್ಕೊಳ್ಬೇಕು. ನೋಡಿ, ಈ ರೀತಿಯಾಗಿ ಕಡ್ಡಿಯನ್ನು ಮುರಿದು, ಮಧ್ಯದಲ್ಲಿ ಕಡ್ಡಿಯನ್ನು ಮುರಿದು ಬಿಟ್ಟು ಎರಡೂ ಕಡೆಯಿಂದ ತೆಂಗಿನ ಎಲೆ ಉಂಟಲ್ಲ ಅದನ್ನು ಫೋಲ್ಡ್ ಮಾಡ್ತಾ ಬರಬೇಕು. ತುಂಬಾ ಈಸಿ ಇದು, ನೋಡಲಿಕ್ಕೆ ಕಷ್ಟ ಅಂತ ಅನಿಸ್ತದೆ, ಬಟ್ ಮಾಡಲಿಕ್ಕೆ ತುಂಬಾ ಈಸಿ. ಏನಿಲ್ಲ ನೋಡಿ, ನೀವು ತೆಂಗಿನ ಎಲೆಯನ್ನು ಈ ರೀತಿಯಾಗಿ ಸೈಡಲ್ಲಿ ಮಡ್ಚೋದನ್ನು ಕಲ್ತ್ಕೊಂಡ್ಬಿಟ್ರೆ ಹೂವನ್ನು ಫಟಾಫಟ್ ಅಂತ ಮಾಡ್ಕೊಳ್ಬೋದು. ನೋಡಿ, ನಾನಿಲ್ಲಿ ಗುಲಾಬಿ ಹೂವನ್ನು ಈಸಿಯಾಗಿ ಮಾಡ್ತಾ ಇದ್ದೇನೆ. ನಿಮಗೆ ಸ್ವಲ್ಪ ಸಣ್ಣ ಹೂವು ಬೇಕಂದರೆ ಸ್ವಲ್ಪ ಟೈಟಾಗಿ ಮಾಡ್ಕೊಳ್ಳಿ. ಇನ್ನು ಸ್ವಲ್ಪ ದೊಡ್ಡ ದೊಡ್ಡದಾಗಿ ಎಸಳುಗಳು ಬೇಕಂದರೆ ಸ್ವಲ್ಪ ಲೂಸ್ ಬಿಡ್ತಾ ಹೋಗಬೇಕು. ಕೈಯನ್ನು ಸ್ವಲ್ಪ ಲೂಸಾಗಿ ನೋಡಿ, ಈ ರೀತಿಯಾಗಿ ಲೂಸಾಗಿ ಸ್ವಲ್ಪ ಸ್ವಲ್ಪನೇ ಲೂಸ್ ಬಿಡ್ತಾ ಹೋದರೆ ಹೂವು ಸ್ವಲ್ಪ ಸ್ವಲ್ಪ ದೊಡ್ಡದಾಗ್ತಾ ಬರ್ತದೆ. ಜಾಸ್ತಿ ಟೈಟೆಲ್ಲ ಮಾಡಲಿಕ್ಕೆ ಹೋಗಬೇಡಿ, ಹೂವು ತುಂಬ ಚಿಕ್ಕದಾಗ್ತದೆ ಮತ್ತು ಅದರ ಎಸಳುಗಳೆಲ್ಲ ಕಾಣಿಸೋದಿಲ್ಲ. ನಂತರ ಅದು ಗುಲಾಬಿ ಹೂವಿನ ಥರ ಕಾಣಲ್ಲ. ನೋಡಿ, ಇವಾಗ ಪರ್ಫೆಕ್ಟಾಗಿ ಸೈಜಲ್ಲಿ ಪರ್ಫೆಕ್ಟಾಗಿ ಬಂದಿದೆ. ನನಗೆ ಇಷ್ಟು ದೊಡ್ಡ ಹೂವು ಸಾಕು. ಹಾಗೆ ನಾನೀಗ ಇದನ್ನು ಫಿನಿಶಿಂಗ್ ಮಾಡ್ತಾ ಇದ್ದೇನೆ.
ನೋಡಿ, ನಮಗೆ ಎಷ್ಟು ದೊಡ್ಡ ಹೂ ಬೇಕೋ ಅಷ್ಟು ದೊಡ್ಡ ಹೂವನ್ನು ಮಾಡಿ ಉಳಿದಿರುವ ಎಲೆಗಳನ್ನು ನೋಡಿ, ಆ ಕಡ್ಡಿ ಉಂಟಲ್ಲ, ನಾವು ಕಡ್ಡಿಯನ್ನು ಮಡಚಿ ಇಟ್ಟಿದ್ವಲ್ಲ ಫಸ್ಟಿಗೆ, ಆ ಕಡ್ಡಿಗೆ ಎಲೆಯನ್ನು ಸುತ್ತುವಂಥದ್ದು. ಹಾಗೆಯೇ ಸುತ್ತಿ ಬಿಟ್ಟರೆ ನೀಟಾಗಿ ಕೂತ್ಕೊಳ್ತದೆ ಅದು. ನೋಡಿ, ಇವಾಗ ಗುಲಾಬಿ ಹೂ ರೆಡಿ ಆಯಿತು. ನೋಡಿ, ನೀವು ಈ ಥರ ತೆಂಗಿನ ಗರಿಕೆಯಿಂದ ಕ್ರಾಫ್ಟ್ ಎಲ್ಲ ಮಾಡಿದರೆ ಆ ಮಕ್ಕಳಿಗೆ ಟೀಚರ್ಸ್ ಡೇ ದಿನ ಟೀಚರ್ಸಿಗೆಲ್ಲ ಈ ರೀತಿಯಾಗಿ ಮಾಡಿಕೊಟ್ರೆ ತುಂಬ ಖುಷಿ ಆಗ್ತದೆ. ಶಾಲೆಗೆ ಹೋಗುವ ಮಕ್ಕಳಿಗೆಲ್ಲ ಈ ರೀತಿಯ ಕ್ರಾಫ್ಟ್ ಎಲ್ಲ ಕಲಿಸಬೇಕು, ಅವರು ತುಂಬ ಇಂಟ್ರೆಸ್ಟಿಂದ ಕಲಿತಾರೆ. ನೋಡಿ ಎಷ್ಟು ಚಂದ ರೆಡಿಯಾಗಿದೆ ಅಂತ. ಇದರ ಕಲರ್ ಒಂದು ಗುಲಾಬಿ ಬಣ್ಣ ಇದ್ದಿದ್ರೆ ಇದು ರಿಯಲ್ ಆಗಿ ಗುಲಾಬಿ ಥರನೇ ಕಾಣ್ತಾ ಇದ್ದಿತ್ತು ಅಲ್ವಾ. ನೋಡಿ, ತುಂಬಾ ಬ್ಯೂಟಿಫುಲ್ ಆಗಿ ಬಂದಿದೆ ಗುಲಾಬಿ ಹೂ. ನೋಡಿ, ಒಂದು ಗುಲಾಬಿ ಇವಾಗ ರೆಡಿಯಾಗಿದೆ. ನಾನಿಲ್ಲಿ ತುಂಬಾ ತೆಂಗಿನ ಗರಿಕೆಯನ್ನು ತಂದಿದ್ದೇನಲ್ವ, ಒಂದು 4, 5, 6 ಎಲೆಯನ್ನು ಕಟ್ ಮಾಡಿಕೊಂಡು ಬಂದಿದ್ದೇನೆ. ಇವಾಗ ಎಲ್ಲ ಎಲೆಯಿಂದ ಗುಲಾಬಿ ಹೂವನ್ನು ತಯಾರು ಮಾಡ್ತೇನೆ. ತುಂಬ ಸಿಂಪಲಾಗಿ ಫಟಾಫಟ್ ಅಂತ ಈಸಿಯಾಗಿ ಮಾಡ್ಕೊಳ್ಬೋದು. ಹಾಗೆ ಒಂದು 4-5 ಗುಲಾಬಿ ಹೂವನ್ನು ಮಾಡಿ ಗುಲಾಬಿಯ ಗುಚ್ಛವನ್ನು ತಯಾರು ಮಾಡ್ತಾ ಇದ್ದೇನೆ ನಾನಿಲ್ಲಿ. ನಿಮಗೆ ಬೇಕು ಅಂತ ಅಂದರೆ ಗುಲಾಬಿ ಹೂವಿನ ಮಧ್ಯೆ ಬೇರೆ ಯಾವುದಾದ್ರೂ ಕಲರ್ ಇದು ಸಣ್ಣ ಸಣ್ಣ ಹೂವನ್ನು ಸಹ ಆ್ಯಡ್ ಮಾಡ್ಕೊಳ್ಬೋದು ಗುಚ್ಛಕ್ಕೆ, ತುಂಬಾ ಚೆನ್ನಾಗಿ ಕಾಣ್ತದೆ. ಹಾಗಾದರೆ ಎಲ್ಲ ಎಲೆಯಿಂದ ಇವಾಗ ಗುಲಾಬಿ ಹೂವನ್ನು ರೆಡಿ ಮಾಡ್ಕೊಳ್ಳೋಣ.
ನೋಡಿ, ಫಟಾಫಟ್ ಅಂತ ಗುಲಾಬಿಯ ಗುಚ್ಛವನ್ನು ರೆಡಿ ಮಾಡಿದ್ದೇನೆ. ಮಕ್ಕಳಿಗೆಲ್ಲ ಟೀಚರ್ಸ್ ಡೇ ಆ ಥರ ಎಲ್ಲ ಇದ್ದವಾಗ ಈ ರೀತಿಯಾಗಿ ಹೂವನ್ನು ಮಾಡಿ ಗುಚ್ಛವನ್ನು ಮಾಡಿ ಮಧ್ಯೆ ಮಧ್ಯೆ ಚಿಕ್ಕ ಚಿಕ್ಕ ಯಾವುದಾದ್ರೂ ಬೇರೆ ಕಲರಿದ್ದು ಹೂವು ಹಾಕಿ ಗುಚ್ಛವನ್ನು ಮಾಡಿ ಟೀಚರ್ಸ್ಗೆಲ್ಲ ಕೊಟ್ಟರೆ ತುಂಬಾ ಖುಷಿ ಆಗ್ತದೆ. ಮಕ್ಕಳು ಏನೋ ಒಂದು ಮಾಡಿ ಕೊಟ್ಟರೆ ಅಂತ. ಹಾಗೆ ಮಕ್ಕಳಿಗೆ ಸಹ ಸ್ವಲ್ಪ ಖುಷಿ ಆಗ್ತದಲ್ಲ. ಹಾಗೆ ಈ ರೀತಿಯ ಕ್ರಾಫ್ಟನ್ನೆಲ್ಲ ಮಾಡ್ತಾ ಇರಬೇಕು ಮನೆಯಲ್ಲಿರುವಾಗ, ಸ್ವಲ್ಪ ಫ್ರೀ ಅನ್ನಿಸ್ತದೆ ಮೈಂಡಿಗೆಲ್ಲ. ಹಾಗೆಯೇ ಇವತ್ತು ಸಾರಿಗೆ ಅಂತ ಎಷ್ಟು ದೊಡ್ಡ ಮೀನು ತಂದಿದ್ದರು. ಇದು ಚಾಟಿ ಮೀನು ಅಂತ ಹೇಳ್ತಾರೆ. ಇದು ಅಂದರೆ ಚಿಕ್ಕ ಶಾರ್ಕ್ ಮೀನೈತೆ ಇದು. ಇದು ನಾವೆಲ್ಲ ತಿನ್ನೋದಿಲ್ಲ, ಮನೆಯಲ್ಲೆಲ್ಲ ತಿಂತಾರೆ. ಹಾಗೆ ಮಕ್ಕಳಿಗಾಗಿ ಇವಾಗ ಮೊಸರನ್ನವನ್ನು ಮಾಡ್ತಾ ಇದ್ದೇನೆ ನಾನು. ನೋಡಿ, ನಮ್ಮ ಮನೆಯಲ್ಲಿ ಆ ಮೀನನ್ನು ನಾವು ಮೂವರು ತಿನ್ನೋದಿಲ್ಲ ಅಷ್ಟೇ. ಹಾಗೆ ನಾನು ಸ್ವಲ್ಪ ಸ್ವಲ್ಪ ಮೊಸರನ್ನವನ್ನು ಮಾಡ್ತಾ ಇದ್ದೇನೆ. ತಿನ್ನುವವರಿಗೆ ಚಾಟೆ ಮೀನಿನ ಸಾರು ಮಾಡ್ತಾರೆ, ಹಾಗೆ ತಿನ್ನದವರಿಗೆ ಬೇರೆ ಮೀನಿದ್ರೆ ಮಾಡ್ತಾರೆ. ಹಾಗೆ ನಾನಿಲ್ಲಿ ಮೊಸರನ್ನವನ್ನು ರೆಡಿ ಮಾಡ್ಕೊಳ್ತಾ ಇದ್ದೇನೆ. ಏನಿಲ್ಲ, ನಾನಿಲ್ಲಿ ಒಂದು 2 ಕಪ್ ಆಗುವಷ್ಟು ಬೆಳ್ತಿಗೆ ಅನ್ನವನ್ನು ಮಾಡಿ ಇಟ್ಕೊಂಡಿದ್ದೇನೆ ಮೊದಲೇ. ಅದಕ್ಕೆ ನಾನಿಲ್ಲಿ 1 ಕಪ್ ಆಗುವಷ್ಟು ಮೊಸರನ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೇನೆ. ಗಟ್ಟಿ ಮೊಸರಲ್ಲ ಇದು, ನಾನು ಸ್ವಲ್ಪ ಮೊಸರಿಗೆ ಸ್ವಲ್ಪ ನೀರನ್ನು ಹಾಕ್ಕೊಂಡಿದ್ದೇನೆ. ನನಗೆ ಗಟ್ಟಿ ಮೊಸರಲ್ಲಿ ಊಟ ಮಾಡಲಿಕ್ಕೆ ಅಷ್ಟು ಚೆನ್ನಾಗಿರೋದಿಲ್ಲ, ಹಾಗಾಗಿ ಸ್ವಲ್ಪ ಮೊಸರನ್ನ ತೆಳು ಮಾಡ್ಕೊಂಡಿದ್ದೇನೆ. ಹಾಗೆ ಮೊಸರು ಮತ್ತು ಅನ್ನಕ್ಕೆ ಒಂದು ಸ್ವಲ್ಪ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ಏಕೆಂದರೆ ಉಪ್ಪು ಅಲ್ಲಲ್ಲಿ ಸಿಗಬಾರ್ದಲ್ಲ ಬಾಯಿಗೆ, ಒಂದು ಕಡೆ ಉಪ್ಪಿರ್ತದೆ, ಒಂದು ಕಡೆ ಸಪ್ಪೆ ಇರ್ತದೆ. ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನಂತರ ಕಟ್ ಮಾಡಿರುವಂತಹ ಅರ್ಧ ಈರುಳ್ಳಿಯನ್ನು ಹಾಕ್ತಾ ಇದ್ದೇನೆ. ಚಿಕ್ಕ ಚಿಕ್ಕದಾಗಿ ಚಾಪ್ ಮಾಡ್ಕೊಂಡಿದ್ದೇನೆ. ಮೊಸರನ್ನಕ್ಕೆ ಚಿಕ್ಕ ಚಿಕ್ಕದಾಗಿ ಚಾಪ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರ್ತದೆ. ಹಾಗೆಯೇ ಒಂದು ಅರ್ಧ ಟೊಮೆಟೊವನ್ನು ತಗೊಂಡಿದ್ದೇನೆ, ಚಿಕ್ಕ ಚಿಕ್ಕದಾಗಿ ಚಾಪ್ ಮಾಡ್ಕೊಂಡಿದ್ದೇನೆ. ನಂತರ ಒಂದು ಅರ್ಧ ಕ್ಯಾರೆಟನ್ನು ಚಿಕ್ಕ ಚಿಕ್ಕದಾಗಿ ಚಾಪ್ ಮಾಡ್ಕೊಂಡಿದ್ದೇನೆ. ನಿಮಗೆ ವೆಜಿಟೇಬಲ್ಸ್ ಯಾವ್ದು ಇಷ್ಟ ಇದೆ ಅದನ್ನು ನೀವು ಚಿಕ್ಕ ಚಿಕ್ಕದಾಗಿ ಚಾಪ್ ಮಾಡಿಕೊಂಡು ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರ್ತದೆ. ಬೀಟ್ರೂಟ್ ಸಹ ತುಂಬಾ ಚೆನ್ನಾಗಿರ್ತದೆ. ನಾನಿಲ್ಲಿ ಕ್ಯಾರೆಟ್, ಈರುಳ್ಳಿ ಮತ್ತು ಟೊಮೆಟೊವನ್ನು ಆ್ಯಡ್ ಮಾಡ್ಕೊಂಡಿದ್ದೇನೆ. ಟೊಮೊಟೊ ಮತ್ತು ಈರುಳ್ಳಿಯನ್ನು ಮಸ್ಟ್ ಆ್ಯಂಡ್ ಶುಡ್ಡಾಗಿ ಹಾಕಬೇಕು, ಇಲ್ಲಾಂದ್ರೇ ಮೊಸರನ್ನಕ್ಕೆ ಟೇಸ್ಟ್ ಬರೋದಿಲ್ಲ. ನೋಡಿ, ಇವಾಗ ನಾನಿಲ್ಲಿ ಒಗ್ಗರಣೆನ ಹಾಕ್ತಾ ಇದ್ದೇನೆ ಮೊಸರನ್ನಕ್ಕೆ. ಏನಿಲ್ಲ, ಒಂದು 2 ಚಮಚ ಆಗುವಷ್ಟು ತೆಂಗಿನೆಣ್ಣೆಗೆ 1 ಚಮಚ ಆಗುವಷ್ಟು ಉದ್ದಿನಬೇಳೆ, ಹಾಗೆಯೇ ಒಂದೆರಡು ಕೆಂಪು ಮೆಣಸು ಉಂಟಲ್ಲ ಅದು, ಹಾಗೆ ಸ್ವಲ್ಪ ಸಾಸಿವೆ, ಸ್ವಲ್ಪ ಕರಿಬೇವು ಎಲ್ಲವನ್ನು ಹಾಕಿಬಿಟ್ಟು ಸ್ವಲ್ಪ ಒಗ್ಗರಣೆಯನ್ನು ಕೊಟ್ಟಿದ್ದೇನೆ.
ಒಗ್ಗರಣೆ ಹಾಕಿದ ನಂತರ ಸ್ವಲ್ಪ ತಣ್ಣಗಾದ ಮೇಲೆ ನಾವೇನು ಮೊಸರನ್ನವನ್ನು ರೆಡಿ ಮಾಡ್ಕೊಂಡಿರ್ತೇವಲ್ಲ, ಅದಕ್ಕೆ ಒಗ್ಗರಣೆನ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ರುಚಿ ರುಚಿಯಾದ ಮೊಸರನ್ನ ರೆಡಿ ಆಗ್ತದೆ. ತುಂಬಾ ಟೇಸ್ಟಿಯಾಗಿರ್ತದೆ. ಈ ರೀತಿಯಾಗಿ ಮಾಡಿಕೊಂಡು ಊಟ ಮಾಡ್ಬೋದು. ನಿಮಗೆ ಬೇಕು ಅಂತಂದರೆ ನೋಡಿ, ದಾಳಿಂಬೆ ಹಣ್ಣಿನ ಬೀಜವನ್ನು ಹಾಕ್ಕೊಂಡ್ರೆ ಇನ್ನೂ ತುಂಬ ಚೆನ್ನಾಗಿರ್ತದೆ. ಹಾಗೆ ತುಂಬಾ ಹೆಲ್ದಿಯಾಗಿರುವಂಥ ರೆಸಿಪಿ ಇದು. ವೆಯ್ಟ್ ಲಾಸಿಗೆಲ್ಲ ತುಂಬಾ ಹೆಲ್ಪ್ ಮಾಡ್ತದೆ. ನೀವು ವೆಯ್ಟ್ ಲಾಸ್ ಮಾಡ್ತಾಯಿದ್ರೆ ಈ ರೆಸಿಪಿಯನ್ನು ನಿಮ್ಮ ಮೆನ್ಯೂನಲ್ಲಿ ಆ್ಯಡ್ ಮಾಡ್ಕೊಳ್ಬೋದು. ಹಾಗೆಯೇ ಇವಾಗ ತಕ್ಷಣಕ್ಕೆ ಏನಾದರೂ ಊಟಕ್ಕೆ ರೆಡಿ ಮಾಡ್ಕೊಳ್ಬೇಕು ಅಂದರೆ ಈ ರೀತಿಯಾಗಿ ಮೊಸರನ್ನವನ್ನು ರೆಡಿ ಮಾಡ್ಕೊಳ್ಬೋದು. ಇಲ್ಲ ನಿಮಗೆ ವಾರ ಇದೆ, ನೀವು ನಾನ್ ವೆಜ್ ತಿನ್ನೋದಿಲ್ಲ, ಮನೆಗೆ ನಿಮ್ಮೊಬ್ಬರಿಗೋಸ್ಕರ ವೆಜ್ಜನ್ನು ಮಾಡ್ಕೊಳ್ಬೇಕು, ಟೈಮ್ ಇಲ್ಲ ಅಥವಾ ತರಕಾರಿಗಳೇನು ಬೇಯಿಸಲಿಲ್ಲ, ಟೈಮ್ ಇಲ್ಲ ನಿಮಗೆ ಅಂತ ಅಂದರೆ ಈ ರೀತಿಯಾಗಿ ಮೊಸರನ್ನವನ್ನು ಮಾಡಿಕೊಂಡು ಊಟ ಮಾಡಿದರೆ ತುಂಬಾ ಟೇಸ್ಟಿಯಾಗಿರ್ತದೆ, ಹೆಲ್ದಿಯಾಗಿರ್ತದೆ. ಈ ರೆಸಿಪಿಯನ್ನು ಒಮ್ಮೆ ಟ್ರೈ ಮಾಡಿ ನೋಡಿ. ಹಾಗೆಯೇ ನನ್ನ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ, ನನ್ನ ರೆಸಿಪೀಸ್ ನಿಮಗೆ ಇಷ್ಟ ಆದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಹಾಗೆ ನನ್ನ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಹೀಗೇ ಸಪೋರ್ಟ್ ಮಾಡ್ತಾಯಿರಿ ಅಂತ. Thank you for watching.